ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನ ಹಾಗೂ ಶ್ರೀ ಪಟವರ್ಧನ್ ಮಹಾರಾಜರು ಈ ದೇವಸ್ಥಾನದ ಮಾದರಿಯಲ್ಲಿ ರಾಮೇಶ್ವರ ದೇವಸ್ಥಾನವನ್ನು ಕಟ್ಟಲಾಗಿದೆ ಎಂದು ಹಿರಿಕರ ಮಾತಾಗಿದೆ. ಈ ದೇವಸ್ಥಾನದ ಈಗ 13 ವರ್ಷಗಳ ಹಿಂದೆ ಜಾತ್ರಾ ಮಹೋತ್ಸವವನ್ನು ಮಾಡ್ಕೊತಾ ಬಂದಂಥ ಈ ಕಮಿಟಿಯವರು ಬಸು ದೇಸಾಯಿ ಅರ್ಚಕರು, ಗಣಪತಿ ಶಿಂದೆ, ಬಸು ಅಂಗಡಿ, ಮಲ್ಕಾಜಿ ನಿಂಗನೂರು, ಸದಾಶಿವ ಗುರ್ನಾಳ್, ಶೇಖರ್ ವಕ್ಕುಂಡಿ, ಅಡಿಯಪ್ಪ ಚಿಜ್ಕಂಡಿ ಮುಂತಾದವರು ಉಪಸ್ಥಿತರಿದ್ದು ಈ ಜಾತ್ರಾ ಮಹೋತ್ಸವವನ್ನು ಜರುಗಿಸಿದರು. ನಮಸ್ಕಾರ.
ಮನೆ ಇಲ್ಲೇ ಅದಾವ ಮಗನ. ಅವು ಎಲ್ಲ ಕಲರ್ ಎಲ್ಲ ಕಲರ್ ಅದಾವು. ಇವು ಅದಾವ. ಎಲ್ಲ ಕಲರ್ ಇವು ತಗ್ಲಿ.
ಇದೆ.
ಯಾರು ಹೇಳ್ತಾರಲ್ಲ ಆದಾಗ ಈಗ.
ಕೂತ್ಕೊಂಬ ಇಲ್ಲಿ ಇದಕ್ಕೆ.
ಹಾ ಹಾ.
ಬರ್ರಿ, ಬಾಗ್ಲ ತೆಗ್ದು.
ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸಂಸ್ಮರಣೆ ಮಾಡಿಕೊಂಡು ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು, ಬಸವಾದಿ ಶಿವಶರಣರನ್ನು ಕೂಡ ಮನದಲ್ಲಿ ಸ್ಮರಣೆ ಮಾಡಿ, ಇವತ್ತು ಜಮಖಂಡಿಯ ಒಂದು ಸುಂದರವಾದಂಥ ಪವಿತ್ರವಾಗಿರ್ತಕ್ಕಂತಹ ಒಂದು ಜಾಗ ಅಂತಂದರೆ ನಮ್ಮ ಕೋಟೆ ಲಕ್ಷ್ಮಿಯ ಒಂದು ದೇವಸ್ಥಾನ. ಅದರ ಸಮೀಪದಲ್ಲಿ ಒಂದು ಕಾಶಿ ವಿಶ್ವನಾಥನ ಒಂದು ದೇವಸ್ಥಾನವೂ ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಬಹುಶಃ ನಮ್ಮ ಜಮಖಂಡಿಯಲ್ಲಿ ನಾವೆಲ್ಲ ಇಲ್ಲಿವರೆಗೂ ಕೂಡ ನಾವು ನೋಡ್ಕೊಂತ ಬಂದದ್ದು ಏನು ಅಂತಂದರೆ, ನಮ್ಗೆ ಎಲ್ಲಿ ಇವತ್ತು ಜಮಖಂಡಿಯಲ್ಲಿ ಪ್ರತಿಯೊಂದು ಭಾಗಕ್ಕೆ ಹೋದರೂ ಕೂಡ ಒಂದೊಂದು ಶಿವನ ದೇವಸ್ಥಾನವನ್ನು ನಾವು ನೋಡ್ತೀವಿ. ಅದಕ್ಕಾಗಿ ಇಡೀ ಭಾರತದ ದೇಶದ ಹೇಗೆ ಜ್ಯೋತಿರ್ಲಿಂಗಗಳನ್ನ ನಾವು ಕಾಣ್ತೀವೋ ಹಂಗೆ ಜಮಖಂಡಿಯಲ್ಲಿ ಕೂಡ ನಾವು ಹತ್ತಾರು ಹಲವು ದೇವಸ್ಥಾನಗಳಲ್ಲಿ ನಾವು ಜ್ಯೋತಿರ್ಲಿಂಗಗಳ ಸ್ವರೂಪದಲ್ಲಿ ಇಲ್ಲಿ ದೇವಸ್ಥಾನಗಳನ್ನು ಕಾಣ್ತಾ ಬಂದಿದ್ದೇವೆ. ಹಾಗಾಗಿ ಪ್ರತಿ ಶ್ರಾವಣ ಮಾಸದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಈ ದೇವಸ್ಥಾನಗಳಲ್ಲಿ ಜಾತ್ರೆಗಳು ಕೂಡ ಪ್ರತಿ ವರ್ಷವೂ ಕೂಡ ನಡೀತಾ ಬಂದಿದೆ. ಹಾಗಾಗಿ ಇವತ್ತು ಕೂಡ ಜಮಖಂಡಿಯ ಏನು ಒಂದು ಈ ಪವಿತ್ರವಾಗಿರ್ತಕ್ಕಂಥ ಈ ಸ್ಥಳದಲ್ಲಿ ಯಾವ ಕಾಶಿ ವಿಶ್ವನಾಥನ ಒಂದು ಸನ್ನಿಧಾನದಲ್ಲಿ ಇವತ್ತು ಜಾತ್ರಾ ಮಹೋತ್ಸವ ಪ್ರತಿ ವರ್ಷನೂ ಕೂಡ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಈ ಸೇರಿಕೊಂಡು ಬಹಳಷ್ಟು ವೈಭವದಿಂದ ಮಾಡ್ತಾ ಬಂದಿದ್ದಾರೆ. ನಮಗೆಲ್ಲ ಗೊತ್ತಿರುವ ಹಾಗೆ ಜಮಖಂಡಿ ಅಂತಂದರೆ ಒಂದು ಆಧ್ಯಾತ್ಮಿಕ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಸಾಕಷ್ಟು ದೇವಸ್ಥಾನಗಳು ಇವತ್ತಿನವರೆಗೂ ಕೂಡ ತಲೆ ಎತ್ತಿ ಬಂದಿದ್ದನ್ನು ನಾವು ಕಾಣ್ತಾ ಇದ್ದೇವೆ. ಮತ್ತು ಅದನ್ನು ಅಳಿವು ಉಳಿವು ಕೂಡ ನಮ್ಮ ಕಡೆ ಇದೆ. ಯಾಕಂದರೆ ಹೊಸ ದೇವಸ್ಥಾನ ಕಟ್ಟುವುದಕ್ಕಿಂತಲೂ ಕೂಡ ಇದ್ದ ದೇವಸ್ಥಾನಗಳನ್ನು ನಾವು ಉಳಿಸಿಕೊಂಡು ಅದನ್ನು ಬೆಳೆಸಿಕೊಂಡು ಬರಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುವುದರಿಂದ ಇವತ್ತು ಈ ವಿಶ್ವನಾಥ ದೇವಸ್ಥಾನ 15 ವರ್ಷದ ಹಿಂದೆ ಬಹಳಷ್ಟು ಇಲ್ಲಿ ಒಂದು ತೊಂದರೆಗಳು, ಅಂದರೆ ಏನು ಸರಿಯಾದ ವ್ಯವಸ್ಥೆ ಇರಲಿಲ್ಲ ಮತ್ತು ಸ್ವಲ್ಪ ಈ ಭಾಗದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ದುಷ್ಕರ್ಮಿಗಳು ಕೂಡ ಅದನ್ನು ಸಾಕಷ್ಟು ದೇವಸ್ಥಾನಗಳನ್ನು ಹಾನಿಗೊಳಿಸಿದ್ರು. ಆದರೆ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಮತ್ತೆ ಎಲ್ಲ ಹಿರಿಯರು ಕೂಡ ಸೇರಿಕೊಂಡು ಇತ್ತೀಚಿನ ದಿನಗಳಲ್ಲಿ 15 ವರ್ಷದಿಂದ ಇಲ್ಲಿ ವಿಶೇಷವಾದಂಥ ಜಾತ್ರಾ ಮಹೋತ್ಸವ ಮಾಡುವುದರ ಮೂಲಕ ಬಹಳಷ್ಟು ವೈಭವದಿಂದ ಈ ದೇವಸ್ಥಾನವನ್ನು ಪುನರ್ಜೀವನವನ್ನು ಮಾಡ್ತಾ ಮತ್ತು ದಿನನಿತ್ಯ ಇಲ್ಲಿ ರುದ್ರಾಭಿಷೇಕವನ್ನು ಮಾಡ್ತಾ ಒಂದು ಪವಿತ್ರತೆಯನ್ನು ಇವತ್ತು ಕಾಯ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಇನ್ನೂ ಕೂಡ ಜೀರ್ಣೋದ್ಧಾರ ಆಗಬೇಕಾಗಿದೆ. ಯಾಕಂದರೆ ಹಳೆ ದೇವಸ್ಥಾನ ಇರುವುದರಿಂದ ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಸೇರಿಕೊಂಡು ಒಂದು ಸಮಿತಿ ಮಾಡಿಕೊಂಡು ಅದನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸನೂ ಕೂಡ ಮುಂದಿನ ದಿನ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ದೇವಸ್ಥಾನಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಪಾವಿತ್ರ್ಯತೆ ಇಟ್ಟುಕೊಂಡು ಅದನ್ನು ಸರಿಯಾಗಿ ಬಳಸಿಕೊಂಡು ನಾವೆಲ್ಲ ಅಧ್ಯಾತ್ಮದ ಮಾರ್ಗದಲ್ಲಿ ನಡಿಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ.
ಅಟ್ಟ ಬಿಟ್ಟು ಸ್ವಲ್ಪ ಅಲ್ಲೇ ವೈಡ್
ಸೇವಾ ನಮ್ಮ ಬಸ್ಸು ಭಾಳ ಚಂದ ಮಾಡ. ಸೇವಾ ನಿರಂತರವಾಗಿ ನಡೀಲಿ.
ಅಡ್ಗೆ ಮಾಡ್ಕೊಂಬರೋ.
400-500 ವರ್ಷ ಹಳೆ ದೇವಸ್ಥಾನ ಇತ್ತಿದ್ದು. ಇದು ಮೊದಲು ಮಹಾರಾಜರೇನೋ ಕಟ್ಟಿದ್ದ ದೇವಸ್ಥಾನ ಐತಿ. ಮತ್ತಿಲ್ಲೇ ಒಳಗೆ ಕೆಲವೊಂದು ಗುಹೆಗಳು ಅದಾವ ಇಲ್ಲಿ. ಎಲ್ಲಿ ರಾಮೇಶ್ವರಕ್ಕೆ ಹೋಗುವವ್ರಿಗೆ ಏನೋ ಗುಹೆಗಳು ಅದಾವಂತೆ. ಮೊದಲಿನ ಹಿರಿಯರು ಹೇಳ್ತಾರೆ, ನಮ್ಮ ಓಣಿ ಹಿರಿಯರು, ಮೊದಲಿನ ಹಿರಿಯರು. ಅದಕ್ಕೆ ದೇವಸ್ಥಾನ ಭಾಳ ಗೀಳಾಗಿತ್ತು. ಮತ್ತು ನಮ್ಮ ಓಣಿ ಎಲ್ಲ ಹಿರಿಯರೆಲ್ಲ ಕೂಡಿ ಆ ದೇವಸ್ಥಾನವನ್ನು ಒಂದು ಜೀರ್ಣೋದ್ಧಾರ ಸ್ವಲ್ಪ ನಮ್ಮ ಕಡೆ ಎಷ್ಟು ಆಗ್ತೈತೆ ಅಷ್ಟು ಪ್ರಯತ್ನ ಪಟ್ಟು ಜೀರ್ಣೋದ್ಧಾರ ಮಾಡಿದ್ದೇವೆ. ಅದನ್ನ ಹಿಂಗೆ ಒಬ್ಬರು ಅರ್ಚಕರು ಅವರು ಈಶ್ವರ ಮೂರ್ತಿ ಎಲ್ಲ ಪೂಜಾ ಗೀಜಾ ಮಾಡೋದು ಎಲ್ಲ ಇದು ಮಾಡ್ಕೊಂತ ಹೋದ್ರು. ಮತ್ತು ಅದು ಈಶ್ವರಲಿಂಗ ಎಲ್ಲ ಕಿತ್ತೋಗಿತ್ತು. ಆ ಕಿತ್ತೋದ ಈಶ್ವರಲಿಂಗನ ಮತ್ತೆಲ್ಲ ನಾವು ಹಿರಿಯರೆಲ್ಲ ಕೂಡಿ ಅದನ್ನು ಸರಿಪಡಿಸಿದ್ವಿ. ಎಲ್ಲ ಸರಿಪಡಿಸಿದ ಮ್ಯಾಗ ಈಗ ಒಂದೇನೋ ಜಾತ್ರೆ ಒಂದು 12-13 ವರ್ಷ ಆತ್ ನಾವು ಜಾತ್ರೆ ಮಾಡಕತ್ತ. ಎಲ್ಲ ಜನನೂ ಚಲೋ ಇದಾಗತೈತಿ. ವರ್ಷ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೇವೆ. ಅದಕ್ಕಿನ್ನ ಏನೋ ಇದಕ್ಕೆ ಸಹಾಯ ಸಹಕಾರ ಮಾಡ್ಬೇಕಂತ ನಿಮ್ದು ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಂತೇವೆ. ಇನ್ನು ಇದು ಒಬ್ರು ಇದು ಬೇರೆದವ್ರೊಬ್ರು ಇದರಲ್ಲೇ ವೈಯಕ್ತಿಕ ಅವ್ರ ಹೆಸರಲ್ಲೇ ಇದೆ ಇದು ದೇವಸ್ಥಾನ. ಇದನ್ನ ಒಂದು ಬಿಟ್ಟು ಕೊಟ್ರೆ ನಾವು ಇದನ್ನ ಟ್ರಸ್ಟ್ ಮಾಡಿ ಆದಷ್ಟು ಈಗ ಇದನ್ನ ಇದು ಮುಂದೆ ಹೊಂಡ ಇದೆಲ್ಲ ಹೊಂಡನ ಅಭಿವೃದ್ಧಿ ಮಾಡ್ಬೇಕಂತ ನಾವೆಲ್ಲ ವಿಚಾರ ಮಾಡಿದ್ದೀವಿ. ಟ್ರಸ್ಟ್ ಮುಖಾಂತರ ಆತಂದ್ರೆ ನಮ್ಗೆ ಸರ್ಕಾರದಿಂದ ಸಹಾಯ ಸಹಕಾರ ಸಿಗ್ತೈತಿ. ಅದ ಹಣ ತಗೊಂಡು ನಾವು ಇದನ್ನ ಇದು ಬಾವಿನ ಸ್ವಲ್ಪ ಎಲ್ಲ ಅಭಿವೃದ್ಧಿ ಪಡಿಸ್ಬೇಕಂತ ಐತಿ. ಅದಕ್ಕೆ ಇನ್ನು ಮುಂದೆ ನೋಡ್ಬೇಕು. ಇನ್ನು ಸಹಕಾರ ಎಲ್ಲರದು ಸಹಾಯ ಸಹಕಾರ ಸಿಕ್ತಂತಂದ್ರೆ ಮಾಡ್ಬೇಕಂತೈತೆ.
ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ ದೇವಸ್ಥಾನ?
ಏ, ಭಾಳ ಜನ ಬರ್ತಾರೆ ಭಕ್ತಾದಿಗಳು ಭಾಳ. ಈಗಂತೂ ಬರ್ತಾ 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 ಭಯಂಕರ ಇದು ಪ್ರಸಿದ್ಧ ಆಗೈತೆ ಎಲ್ಲ. ಹಾಗೆ ನಮ್ದು ವರ್ಷ ಜಾತ್ರೆಗೆ ಸಾಧಾರಣ ಒಂದು 2000ರಿಂದ 3000 ಜನ ಜಾತ್ರೆ ಕೂಡ್ತಾರೆ ಇಲ್ಲಿ.
ಬಂದ್ ಭಕ್ತಾದಿಗಳು ಪ್ರಸಾದ ಎಷ್ಟು ವರ್ಷ ಹತ್ರ ಮಾಡಕ್ಕೆ?
ಹಾಂ, ಬಂದು ಬರ್ತಾರೆ. ಅನ್ನ ಪ್ರಸಾದ ಮಾಡ್ತೇವೆ ವರ್ಷ. ಈಗ ನಾವು ಮಾಡಕತ್ತು 12 ವರ್ಷ ಆತ್ರಿ ಈಗ.
ಸರ್ಕಾರದಿಂದ ಯಾವುದೇ ರೀತಿ ಅನುದಾನ
ಏ, ಆ ಸರ್ಕಾರದಿಂದ ಯಾವುದೇ ರೀತಿ ಸಹಾಯ ಇಲ್ಲ. ಓಣಿ ಅನುದಾನ ಬಂದಿಲ್ಲ ಇಲ್ಲ. ಯಾಕಂದ್ರೆ ಇದು ಒಬ್ಬರು ವೈಯಕ್ತಿಕ ಇದು ಉತ್ತಾರ ಇದೆ. ಅದ್ರ ಸಂಬಂಧ ಅವರು ಸಹಕಾರ ಇದು ಈಗ ನಮ್ದು ಟ್ರಸ್ಟ್ ಕಮಿಟಿಯಿಂದ ಇದಾತಂದ್ರೆ, ಉತ್ತಾರ ಆತಂದ್ರೆ ಏನಾರು ನಾವು ಅಭಿವೃದ್ಧಿ ಮಾಡ್ಬೋದು, ಸರ್ಕಾರದಿಂದ ಏನಾರು ಸಹಾಯಧನ ತಗೋಬೋದು ಅಂತ ಐತ್ರಿ.
ಭಕ್ತಾದಿಗಳು ಕೊಟ್ಟ ದುಡ್ಡಿಂದನ ಈಗ.
ಹಾಂ, ಅದ್ರ ಮ್ಯಾಗ ಭಕ್ತಾದಿಗಳ ಮುಖಾಂತರ ಇಷ್ಟೆಲ್ಲ ಸ್ವಲ್ಪ ಇದನ್ನ ಇದು ಮಾಡಿದೇವೆ, ಅಭಿವೃದ್ಧಿ ಮಾಡಿದೇವೆ ರೀ. ಇಲ್ಲ ಪೂರ್ತಿ ಇದು ಗುಡಿ ಇದಾಗಿ ಹೋಗ್ತೈತಿಲ್ಲ ಅಂತಂದ್ರೆ ಇದು ಬಿದ್ದು ಹೋಗ್ತೈತಿ ಇದು.